ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹಬ್ಬ ಮಾಡ್ತಾ ಇದ್ದೀರಾ ಖುಷಿಯಿಂದ ಅಂತ ಅಂದ್ಕೊಳ್ತೀನಿ. ಇವತ್ತು ಯುಗಾದಿ ಹಬ್ಬ ಭಾನುವಾರ. ಇವಾಗ ಟೈಮ್ ಬಂದು 11 ಗಂಟೆ ಸ್ನೇಹಿತರೆ. ಇವಾಗ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ 5 ಗಂಟೆ ಎದ್ದಿದ್ದು, ಆವಾಗಿಂದ ಇಷ್ಟು ಬ್ಯುಸಿ ಇದ್ದೆ ಅಂದರೆ ಈ ಮಾತಾಡೋಕ್ಕೂ ಫೋನ್ ಮುಟ್ಟೋಕ್ಕೂ ಪುರ್ಸೊತ್ತಿರಲಿಲ್ಲ. ಇವಾಗ ಸ್ವಲ್ಪ ಫ್ರೀ ಆದೆ ಅಂತ ಅಂದ್ಕೊಳ್ಳಿ. ಹಾಗಾಗಿ ವಿಡಿಯೋನ ಶುರು ಮಾಡಿದೆ. ನಮ್ಮ ಮನೆಯವರು ಮತ್ತು ಪಾಪು ವೀಳ್ಯದೆಲೆ ಬೇಕಿತ್ತು ಪೂಜೆಗೆ ತರೋಕ್ಕೆ ಅಂತ ಹೇಳಿ ಹೋಗಿದ್ದಾರೆ. ಇನ್ನೂ ಅಡುಗೆ ಅರ್ಧ ಅಡುಗೆ ಆಗಿದೆ, ಇನ್ನು ಅರ್ಧ ಭಾಗದಷ್ಟು ಆಗಬೇಕು. ಪಲ್ಯ ಹಾಗೆ ಸಾಂಬಾರು, ಬೇಳೆ ಬೇಯಿಸಿದ್ದೀನಿ, ಹೋಳಿಗೆ ಮಾಡಬೇಕು. ಹೋಳಿಗೆ ಮಾಡಿ ಮತ್ತು ಬೋಂಡ ಕೋಸಂಬರಿ ಇಷ್ಟು ಮಾಡಿ ಪೂಜೆನ ಶುರು ಮಾಡಬೇಕು. ಇವತ್ತು ನಾವು ಹಿರಿಯರ ಪೂಜೆ ಮಾಡ್ತೀವಿ. ಹಿರಿಯರಿಗೆ ಎಡೆ ಹಾಕೋದು ಅಂತಾರಲ್ಲ, ಆ ಥರ ನಮ್ಮಲ್ಲಿ ಯುಗಾದಿ ಹಬ್ಬದ ದಿನ ನಮ್ಮ ಮನೆಗೆ ಮಾಡೋ ಅಂಥದ್ದು. ಲಾಸ್ಟು ವರ್ಷನೂ ಮಾಡಿದ್ವಿ, ತೋರಿಸಿದ್ದೆ ನಾನು ನಿಮಗೆ. ಈ ವರ್ಷವೂ ಹಾಗೇನೆ ಇನ್ನು ತೋರಿಸ್ತೀನಿ. ಬೆಳಗ್ಗೆಯಿಂದ ಎಷ್ಟೆಲ್ಲ ಆಯಿತು, ಇದೆಲ್ಲ ತೋರಣ ಎಲ್ಲ ಕಟ್ಟಿ ಚಂದ ಆಗೈತೆ ನಮ್ಮನೆ, ತೋರಿಸ್ತೀನಿ ನಿಮಗೂ. ಇನ್ನು ನಾನು ಬೆಳಗ್ಗೆ ಬೇಗನೆ ಎದ್ದು ರಂಗೋಲಿ ಹಾಕಿದ್ದೆ ನೋಡಿ. ಈ ಥರ ಶಂಕು ಥರ ಕಾಣೋಂಥದ್ದು ರಂಗೋಲಿನ ಹಾಕಿದ್ದೆ. ಹಾಗೆ ತೋರಣ ನೋಡಿ, ತೋರಣ ಹಾಕಿರೋದಕ್ಕೆ ನಮ್ಮ ಮನೆ ಹಳೆ ಮನೆ ಆದರೂ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇತ್ತು ಅಂತೀರಾ. ಇಲ್ಲಿ ಮುಂಬಾಗಿಲಿಗೆ ಈ ಥರ ತೋರಣಕ್ಕೆ ಈ ಥರ ಪಿಂಕ್ ಕಲರ್ ಹೂವನ್ನ ಸಿಕ್ಸಿದ್ವಿ. ಚೆನ್ನಾಗಿ ಪಿಂಕ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ ಸಖತ್ತಾಗಿ ಕಾಣಿಸ್ತಾ ಇತ್ತು. ಇನ್ನು ಒಳಗಡೆ ಈ ಥರ ಹೊಸ್ಲಿಗೆ ಹಳದಿ ಕಲರ್ದು ಸೇವಂತಿಗೆ ಹೂವನ್ನ ಇಟ್ಟಿದ್ದೆ. ಇಲ್ಲೂ ಕೂಡ ಅಷ್ಟೇ ಗ್ರೀನ್ ಅಂಡ್ ಯೆಲ್ಲೋ ಕಾಂಬಿನೇಷನ್ ಅಲ್ಲಿ ಕಾಣಿಸ್ತಾ ಇತ್ತು. ಇದ್ರ ಎಷ್ಟು ಹಚ್ಚ ಹಸಿರುವಾಗಿ ಕಾಣಿಸ್ತಾ ಇತ್ತು ಅಂತೀರಾ. ಇದ್ರಾಗ ಇನ್ನೂ ಸ್ವಲ್ಪ ಬ್ರೈಟಾಗಿ ಕಾಣಿಸ್ತೈತೆ. ಇದಕ್ಕಿಂತ ಎಲೆ ಆಗಿತ್ತು ಅವು, ನೋಡಕ್ ಇನ್ನೂ ಎದ್ರಿಗೆ ನೋಡಕ್ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದ್ವು. ಅದಾದ್ಮೇಲೆ ನಮ್ಮ ಮನೆಯವರು ಮತ್ತೆ ಪಾಪು ಇಬ್ರು ಇಸ್ಕೊಂಡ್ ಬಂದ್ರು. ವೀಳ್ಯದೆಲೆ ಬೇಕಿತ್ತು ಪೂಜೆಗೆ, ಅದಕ್ಕೆ. ಹಂಗೆ ಅಲ್ಲೇ ಅಂಜೂರದ ಹಣ್ಣು ಕೊಟ್ರಂತೆ, ತೋರಿಸ್ತಾ ಇದ್ದೆ ನನ್ನ ಮಗ, ಅಂಜೂರದ ಹಣ್ಣು ಕೊಟ್ರು ಇಸ್ಕೊಂಬಂದ್ವಿ ಅಮ್ಮ ಅಂತ. ಹಂಗೆ ಅವ್ರದ್ದಿನ್ನೂ ಅವ್ರದ್ದೆಲ್ಲ ಸ್ನಾನ ಆಗಿಲ್ಲ. ನಾನು ಫಸ್ಟ್ ಸ್ನಾನ ಮುಗಿಸ್ಕೊಂಡು ಎಲ್ಲ ಅಡುಗೆನೆಲ್ಲ ಮುಗಿಸಿ ಮತ್ತೊಂದು ಬಾರಿ ಸ್ನಾನನೆಲ್ಲ ಮತ್ತೊಂದು ಬಾರಿ ಸ್ನಾನ ಮುಗಿಸ್ಕೊಂಡು ಮತ್ತೆ ನಾನು ಸೀರೆನ ಹಾಕ್ಕೊಂಡು ಇದೆಲ್ಲ ಪೂಜೆನ ಮಾಡಿದ್ವಿ. ಇಲ್ಲಿ ಹಿರಿಯರ ಪೂಜೆ ಮಾಡಿದ್ದೀವಿ. ನಮಗೆ ಎಷ್ಟು ಅನುಕೂಲ ಹೇಗಾಗುತ್ತೋ ಆ ಥರ. ಇಲ್ಲಿ ನನ್ನ ಮಗ ಅಲ್ಲಿ ಹಣ್ಣು ನೋಡ್ಬಿಟ್ಟು ಹಣ್ಣು ಬೇಕು ಅಂತ ಹೇಳಿ ಹೇಳ್ತಾ ಇದ್ದ. ಮತ್ತೆ ಅವನಿಗೆ ಸಪ್ರೇಟಾಗಿ ಬೇರೆ ಹಣ್ಣು ಇದ್ವು, ದ್ರಾಕ್ಷಿ ಹಣ್ಣು ಕೊಟ್ಟೆ, ಅವನು ಅದನ್ನು ತಿಂತಾ ಇದ್ದಾನೆ. ಇಲ್ಲಿ ನಮ್ಮ ಮನೆಯವರು ಆರತಿನ ಮಾಡ್ತಾ ಇದ್ದಾರೆ.
ಆದ್ರೆ ನನ್ನ ನಡುವೆ ನನ್ನ ಮಗಂದು ಏನಾದರೂ ಒಂದೊಂದು ಇದ್ದೇ ಇರುತ್ತೆ ಕಿತಾಪತಿಗಳು. ಇಲ್ಲಿ ನೋಡ್ಬೋದು, ಅವಂದೇ ಇದೆಲ್ಲ ವಿಡಿಯೋ, ಸಣ್ಣ ಸಣ್ಣ ಪುಟ್ಟದ ಹತ್ಲ ಇತ್ಲ ಹೋಗಿರೋದು. ಇನ್ನು ಇಲ್ಲಿ ಈ ರೀತಿಯಾಗಿ ಅವ್ರ ಮುಂದೆ ಮೂರೇ ನೈವೇದ್ಯಕ್ಕೆ ಎಡೆ ಹಾಕಿದ್ವಿ, ಮತ್ತೆ ಸಪ್ರೇಟಾಗಿ ಒಂದು 5 ಎಡೆನ ಮಾಡಿದ್ವಿ. ಈ ಥರ ನಮ್ಮ ಕಡೆ ಯಾವ ಥರ ಮಾಡ್ತಾರೋ ಆ ಥರನ ನಾವು ಈ ಬಾರಿ ಯುಗಾದಿಲಿ ಪೂಜೆನ ಮಾಡಿದ್ವಿ. ನಾನೊಂದು ಸಿಂಪಲ್ ಆಗಿರೋ ಸೀರೆನ ಉಟ್ಟೆ. ನನಗೆ ಹೋಳಿಗೆ ತಟ್ಟಿ ಮತ್ತು ಇದೆಲ್ಲ ಮಾಡಿ ಸಾಕಾಗೋಗಿತ್ತು, ಸೀರೆನೂ ಬೇಡ ಏನು ಬೇಡ ಅನಿಸಿತ್ತು. ಆದರೂ ಈ ಪೂಜೆ ಟೈಮಿಗೆ ಉಡ್ಲೇಬೇಕಲ್ಲ ಅಂತ ಹೇಳಿ ನಾನು ಈ ರೀತಿಯಾಗಿರುವಂಥ ಒಂದು ಸಿಂಪಲ್ ಸೀರೆನ ಉಟ್ಟೆ. ಆದರೂ ಆ ಸೀರೆ ಬ್ಲೌಸ್ ನನಗೆ ಆಗಲ್ಲ, ಹಂಗಾಗಿ ಯಾವುದೋ ಸೀರೆಗೆ ಯಾವುದೋ ಬ್ಲೌಸು ಅನ್ನೋ ಥರದ್ದು ಹಾಕಿ ವೇರ್ ಮಾಡಿದೆ. ಇನ್ನು ಸ್ನೇಹಿತರೆ, ನಾನು ಹಿಂದಿನ ದಿನ ಅಮಾವಾಸ್ಯೆದು ದಿನ ನಾನು ಏನೆಲ್ಲ ಅಡುಗೆ ಮಾಡಿದ್ದೆ ಅದ್ರದ್ದು ವಿಡಿಯೋನ ಮಾಡಿದ್ದೆ. ಆದರೆ ಇವತ್ತು ನನಗೆ ವಿಡಿಯೋನೇ ಮಾಡೋಕ್ಕಾಗಲಿಲ್ಲ. ನನ್ನ ತಲೆಗೆ ಏನಿತ್ತು, ಮಧ್ಯಾಹ್ನದ ಊಟದ ಟೈಮಿಗೆ ಸರಿಯಾಗಿ ನಮ್ಮದು ಪೂಜೆ ಎಲ್ಲ ಆಗ್ಬಿಡ್ಬೇಕು ಅಂತ. ಹಾಗಾಗಿ ಬರೀ ಅಡುಗೆ ಮಾಡೋದ್ರಲ್ಲೇ ಮಾಡೋದ್ರಲ್ಲೇ ಬ್ಯುಸಿ ಅದೇ. ನಾವು ಡೈಲಿ ಏನೋ ಒಂದು ಸ್ವಲ್ಪ ಇಬ್ಬರಿಗೆ ಮಾಡ್ಕೊಂಡು ರೂಢಿ ಅಲ್ವಾ. ಈ ಹಬ್ಬದ ದಿನ ಸ್ವಲ್ಪ ಜಾಸ್ತಿ ಅಡುಗೆಗಳು, ಅದನ್ನು ಕೂಡ ನನಗೆ ಈ ಹೋಳಿಗೆ ಅದೆಲ್ಲ ಒಬ್ಬಳಿಗೆ ಮಾಡಿ ಅಭ್ಯಾಸ ಇಲ್ಲ. ಯಾವಾಗಲೂ ಅಮ್ಮ ಇರೋರು, ಹಿಂಗೆ ಯಾರಾದರೂ ಒಬ್ರು ಇದ್ದೇ ಇರೋರು. ಫಸ್ಟ್ ಟೈಮ್ ನಾನು ಒಬ್ಬಳೇ ಎಲ್ಲ ಥರದ್ನು ಮಾಡಬೇಕಾಗಿತ್ತು. ಬೋಂಡ ಮಾಡಬೇಕು, ಆಮೇಲೆ ಹಪ್ಪಳ ಸಂಡಿಗೆ ಹಿಂದಿನ ದಿನನೇ ಕರೆದಿಟ್ಟಿದ್ದೆ, ಸಾರಿ, ಪಲ್ಯ, ಕೋಸಂಬರಿ, ಬೋಂಡ, ಒಬ್ಬಟ್ಟು ಸಾರು, ಹೋಳಿಗೆ, ಈ ಥರದ್ದೆಲ್ಲನೂ ಒಬ್ಬಳೇ ಮಾಡೋದ್ರಿಂದ ನನಗೆ ಒಂದು ಸ್ವಲ್ಪ ಕಷ್ಟ ಅನಿಸ್ತು. ಹಾಗಾಗಿ ನನಗೆ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ, ಅದ್ರ ಕಡೆ ಗಮನನೇ ಇಲ್ಲ, ಈ ಕಡೆ ಅಡುಗೆ ಹೆಂಗೆ ಬರ್ತತ್ತೋ ಅಂತ. ನಮ್ಮ ಅಕ್ಕನ ಜೊತೆ ವೀಡಿಯೋ ಕಾಲಲ್ಲಿ ಮಾತಾಡ್ಕೊಂತ ಮಾತಾಡ್ಕೊಂತ ಅವಳು ಹೆಂಗೆ ಮಾಡ್ತಾಳೆ ಅಂತ ಅವಳು ನೋಡ್ಕೊಂತ ನಾನು ಮಾಡಿದ್ದೆ ಆತು. ಇವತ್ತು ದಿನ ಪೂರ ಒಂಥರ ಇಬ್ರು ಜೊತೆಗೆ ಹಬ್ಬ ಮಾಡಿದ್ವೇನೋ ಅನ್ಬೋದು, ಆ ಥರ ವಿಡಿಯೋ ಕಾಲಲ್ಲೇ ಮುಳುಗಿದ್ವಿ. ಇದು ಪೂಜೆ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದು. ಈಗ ಪೂಜೆ ಎಲ್ಲ ಆಗತ್ತು, ನಾವು ನಮಸ್ಕಾರ ಮಾಡ್ಕೊಳ್ತಾ ಇದೀವಿ. ಪಾಪನು ಮಾಡ್ದ, ಅವನಿಗೇನು ಅವನಿಗೆ ಹಣ್ಣು ತಿನ್ನೋದೇ ಹತ್ತೋಗಿತ್ತು. ಅವ್ನು ಸ್ನಾನ ಮಾಡಿ ಮಲಗಿದ್ದ. ನಾವಿನ್ನೇನು ಪೂಜೆ ಇನ್ನೇನು ಮುಗಿಸ್ಬೇಕು ಅನ್ನೋ ಟೈಮಿಗೆ ಎದ್ದು ಬಂದ ಅಷ್ಟೇ. ಹಾಗಾಗಿ ಅವ್ನು ಟವಲಲ್ಲೇ ಇದ್ದಾನೆ. ಇವತ್ತಿನ ದಿನ ಹಿಂಗಿತ್ತು ಸ್ನೇಹಿತರೆ. ಜಾಸ್ತಿ ನಾನು ಇವತ್ತಿನ ದಿನದ್ದು ವಿಡಿಯೋನ ಮಾಡ್ಕೊಳ್ಳಿಕ್ಕೆ ಆಗಲೇ ಇಲ್ಲ. ಈ ರೀತಿಯಾಗಿ ಮಾಡಿದ್ದು ನಾನು ನಿಮಗೆ ಒಂದ್ಸರಿ ಈ ಕಡೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಕಡೆ ಬೇರೆ ದೇವರಿಗೆಲ್ಲ ನೈವೇದ್ಯ ಮಾಡಿದ್ದು ಈ ಕಡೆ ಇಟ್ಟಿದ್ದೀವಿ, ಹಿಂಗೆ ಈ ಕಡೆ ಪೂಜೆನ ಮಾಡಿದ್ವಿ. ನಾನು ಈ ರೀತಿಯಾಗಿ ಸಿಂಪಲ್ ಸೀರೆ ಉಟ್ಟಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಅದನ್ನು ಹೆಂಗೆಂಗೋ ಉಟ್ಟಿದ್ದೆ. ಇಲ್ಲಿ ನೋಡಿ ಹೆಂಗೆ ಕಾಣಿಸ್ತಾ ಇದ್ದೀನಿ. ನನಗೆ ಇಷ್ಟು ವೀಡಿಯೋ ಮಾಡೋಷ್ಟು ನನಗೆ ಪೇಷನ್ಸ್ ಇರಲಿಲ್ಲ, ನನಗೆ ಹೊಟ್ಟೆನೂ ಹಶುವಾಕಾಯಿತು, ಊಟ ಮಾಡ್ಬೇಕಾಯಿತು. ಅದಾದ ನಂತರ ನಾನು ಮತ್ತೆ 4, 5, 5:30 ಅಷ್ಟೊತ್ತಿಗೆ ಸಿಗ್ತಾ ಇದ್ದೀನಿ. ಇವತ್ತೇ ಚಂದ್ರ ಕಾಣ್ಬೋದು ಅಂತೇಳಿ ಎಲ್ಲ ಕಡೆನೂ ಹೇಳ್ತಾ ಇದ್ರು. ಹಂಗಾಗಿ ನಾವು ಕೂಡ ಚೆನ್ನಾಗಿ ರೆಡಿ ಆಗೋಣ ಅಂತೇಳಿ ಅನ್ಕೊಂಡೆ. ನಾನು ಇರೋ ಸೀರೆ ಇದೆ, ಸ್ವಲ್ಪ ತಲೆ ಎಲ್ಲ ಬಾಚಿದೆ. ಬಟ್ ನಮ್ಮ ಪಾಪುಗೆ ಹೊಸ ಬಟ್ಟೆ ಹಾಕಿದ್ದೀನಿ, ಹೇಗೆ ಕಾಣ್ತಾ ಇದ್ದಾನೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಪಂಚೆ ಮತ್ತು ಶರ್ಟು ಶಲ್ಲೆ ಅವನು ಉಟ್ಕೊಂಡ ಅಂತೇಳಿ ಅವ್ರ ಅಪ್ಪನೂ ಅದೇ ಕಲರ್ ಮ್ಯಾಚಿಂಗ್ ಇನ್ನೊಂದು ಶರ್ಟ್ ಇತ್ತು, ಅದನ್ನ ಹಾಕಿದ್ದಾರೆ. ಇಲ್ಲಿಂದಾನೇ ನೋಡ್ತಾ ಇದೀವಿ.
ಮೋಡ ಆಗಿತ್ತು. ಮಧ್ಯಾಹ್ನ ಸ್ವಲ್ಪ ಗುಡುಕ್ತು, ಸಾರಿ ಗುಡುಕ್ತು. 3:30 4 ಗಂಟೆ ಅಷ್ಟೊತ್ತಲ್ಲಿ ಒಳ್ಳೆ ಮಳೆ ಮೋಡ ಆಗಿ ಗುಡುಗು ಅದೆಲ್ಲ ಆಯಿತು. ಬಟ್ ಮಳೆ ಬರಲಿಲ್ಲ, ಆದರೆ ಮೋಡ ಇತ್ತು, ಕಾಣ್ಬೋದು ಅಂತ ಅನ್ಕೊಂಡ್ವಿ. ಹಂಗಾಗಿ ಹಿಂಗೆಲ್ಲ ರೆಡಿಯಾಗಿ ಇಲ್ಲಿ ನಮ್ಮನೆ ಹತ್ರ ಕಾಣಲ್ಲ ಅಂತ ಹೇಳಿ ಡೋರ್ ಹಾಕೊಂಡು ಅಲ್ಲಿ ನಮ್ಮನೆಯಿಂದ ಒಂದು ಸ್ವಲ್ಪ ದೂರ ಆ ಕಡೆ ಹೋದ ವರ್ಷ ಎಲ್ಲ ಹೋಗಿ ನೋಡಿದ್ವಿ, ಹೋದ ವರ್ಷ ತೋರಿಸಿದ್ದೆ, ಅಲ್ಲಿಗೆ ಹೋಗ್ತಾ ಇದೀವಿ ಇವಾಗ. ಇಲ್ಲಿ ನನ್ನ ಮಗ ನೋಡಿ, ಅವನು ಆಟ ಆಡ್ತಾ ಇದ್ದಾನೆ, ನನಗೆ ಫುಲ್ ಖುಷಿ ಆಗ್ಬಿಟ್ಟತೆ. ಅವ್ನು ಹೇಗೆ ಕಾಣಿಸ್ತಾ ಇದ್ದಾನೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಈ ಬಾರಿ ಹಬ್ಬಕ್ಕೆ ಅಂತ ಏನು ಬಟ್ಟೆ ತಗೊಳ್ಲಿಲ್ಲ, ಇತ್ತು ಬಟ್ಟೆ ಹೊಸ ತಂದವು, ಮುಂಚೆ ತಂದವಿದ್ವು, ಅವನ್ನೇ ಅವನಿಗೆ ಹಾಕಿದ್ದೀವಿ. ಇನ್ನು ಹೊರಟ್ವಿ. ಇಲ್ಲಿ ನೋಡಿ, ಅದೇ ಫೋನ್ ಮಾಡ್ತಾ ಇದ್ದೀನಿ, ಚಂದ್ರ ಕಾಣೋಕ್ಕೆ ಹೋದ್ರ ಎಲ್ಲ ನೋಡೋಕ್ಕೆ, ನಮ್ಮ ಅಕ್ಕರು ಊರ ಕಡೆ ಅಲ್ಲೆಲ್ಲ ನೋಡಂಗೆ ಕೇಳೋಣ ಅಂತ. ಎಲ್ಲ ಊರ ಕಡೆಗೂ ಇವತ್ತು ಕಾಣುತ್ತೆ ಅಂತೇಳಿ ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು, ಆದರೆ ಇವತ್ತು ಕಾಣಲಿಲ್ಲ. ಅಂದರೆ ಭಾನುವಾರ ಕಾಣಲಿಲ್ಲ ಚಂದ್ರ, ಭಾನುವಾರ ಕಾಣಲಿಲ್ಲ, ಸೋಮವಾರ ಕಾಣ್ತು. ಹಾಗೆ ಇವತ್ತು ಭಾನುವಾರ ನಾನು ತೋರಿಸ್ತಾ ಇರೋ, ಇವಾಗ ನಾನು ಮಾಡ್ತಾ ಇರೋ ವಿಡಿಯೋ ಭಾನುವಾರದ್ದು. ನಾನು ಮುಂದೆ ಮುಂದೆ ಬರ್ತಾ ಇದ್ದೀನಿ, ನಮ್ಮ ಪಾಪು ಮತ್ತು ಅವರಪ್ಪ ಇನ್ನು ಮನೆ ಹತ್ರನೇ ಇದ್ದಾರೆ. ನೋಡಿ, ನನ್ನ ಮಗ ಓಡೋಡ್ ಬರ್ತಾ ಇದ್ದಾನೆ. ಇನ್ನು ಅದಾದ ನಂತರ ಅಲ್ಲಿ ತುಂಬ ಜನ ಸೇರಿದ್ವಿ, ಎಲ್ಲರೂ ಕೂಡ ನಿಂತ್ಕೊಂಡು ಚಂದ್ರನ ನೋಡೋಕ್ಕೆ. ನೋಡಿ, ನಮ್ಮ ಅಕ್ಕರು, ಅಕ್ಕಪಕ್ಕ ಮನೆಯವರು ಇವರೆಲ್ಲರೂ ಕೂಡ ಬಂದು ಇಲ್ಲಿ ನಿಂತು ನೋಡ್ತಾ ಇದ್ದೀವಿ. ಈ ಥರ ಮೋಡ ಆಗೋಗಿದೆ, ಹೆಂಗೆ ಚಂದ್ರ ಕಾಣ್ತತೆ. ಆದ್ರೂ ನಾವು ನಮ್ಮ ಪ್ರಯತ್ನ ಬಿಡದೆ ಫೋನಲ್ಲೆಲ್ಲ ಝೂಮ್ ಹಾಕಿ ನೋಡಿದ್ದೇ ನೋಡಿದ್ದು, ಹುಡುಕಿದ್ದೇ ಹುಡುಕಿದ್ದು, ಕಾಣುತ್ತೆ ಕಾಣುತ್ತೆ ಅಂತ ಹೇಳಿ ಸುಮಾರು ಒಂದು 6:15 6:30 ಹೋಗಿ ಕೂತಿದ್ದಾರೆ ಸ್ನೇಹಿತರೆ. ನೆಕ್ಸ್ಟ್ ನೋಡಿ ನಾವು ಎಷ್ಟೊತ್ತವರೆಗೂ ಚಂದ್ರನ ಹುಡುಕಿದೀವಿ ಅಂತ. ಫಸ್ಟೇ ಚಂದ್ರ ಅಷ್ಟೋ ತನಕ ಎಲ್ಲ ಕಾಣೋದೇ ಇಲ್ಲ. ಆದರೂ ಕೂಡ ನಾವು ಸುಮಾರು ಒಂದು 7, 7:30 ತನಕ ಅಲ್ಲೇ ಇಲ್ಲೇ ಇದ್ದೀವಿ ಮಾತಾಡ್ಕೊಳ್ತಾ. ಇಲ್ಲಿ ಮಕ್ಕಳು ಬೇರೆ ಇದು ಬಂದಿದ್ರಲ್ಲ, ಅವ್ರು ಚೆನ್ನಾಗಿ ಆಟ ಆಡ್ತಾ ಇದ್ರು. ಇಲ್ಲಿ ನೋಡಿ, ನಾನು ನಮ್ಮ ಅಕ್ಕರೆಲ್ಲ ಒಂದು ಇಲ್ಲೊಂದು ಕಲ್ಲು ಹಾಕಿದ್ರು, ಅದ್ರ ಮೇಲೆ ಚೆಂದ ಕೂತ್ ಬಿಟ್ವಿ, ಚಂದ್ರ ಕಾಂಡೆ ಮೇಲೆ ಎದ್ದೋಗೋದು ಅಂತ. ಮತ್ತು ಚಂದ್ರ ಕಾಣ್ಲಿಲ್ಲ, ಎಲ್ಲರೂ ಎದ್ದು ವಾಪಸ್ ಮನೆಗೆ ಹೋಗ್ತಾ ಇದೀವಿ. ನೋಡಿ, ಇಷ್ಟು ಕತ್ಲಾಗೋರ್ಗು ಕೂತ್ವಿ. ಅದಾದ ನಂತರ ರಾತ್ರಿ ಊಟ ಎಲ್ಲ ಆಗಿ ಇಲ್ಲಿ ಮಲಗಿದೀವಿ. ನನ್ನ ಪಾಪು ನನ್ನ ಬೆನ್ನ ತುಳಿತಾ ಇದ್ದಾನೆ. ಸಿಕ್ಕಾಪಟ್ಟೆ ಬೆನ್ನು ನೋವಾಗ್ತಾ ಇತ್ತು. ಅವ್ನು ಈ ಥರ ಬೆನ್ನು ತುಳಿಯೋದು ಎಷ್ಟು ಆರಾಮಾಗ್ತಾ ಇತ್ತು ಅಂತೀರಾ. ನೋಡಿ ಇಲ್ಲಿ ತುಳಿತಾ ಇದ್ದಾನೆ. ಈ ರೀತಿಯಾಗಿ ಮಕ್ಳ ಕೈಯಲ್ಲಿ ಬೆನ್ನು ತುಳಿಸ್ಕೊಳೋದ್ರಲ್ಲಿ ಸಿಗೋ ಮಜಾನೇ ಬೇರೆ ಅಲ್ವಾ. ಅದಕ್ಕೆ ಅವಾಗಿನ ಕಾಲ ನಮ್ಮ ಅಜ್ಜಿ ತಾತ ಅಪ್ಪ ಅಮ್ಮರೆಲ್ಲರೂ ಈ ಥರ ಬೆನ್ನು ತುಳಿಸ್ಕೊಳೋರು ಏನೋ, ಈಗ ಗೊತ್ತಾಗ್ತೈತೆ ನನಗೂ. ಆ ಥರ ಬೆನ್ನಿ ಮೇಲೆ ಹತ್ತು ಬರೋದು ಎಷ್ಟು ಆರಾಮ್ ಅಂತ ಅನಿಸ್ತಾ ಇತ್ತು. ಹಂಗೆ ನೋಡಿ ಇಲ್ಲಿ ಬಂದು ಬಗ್ಗಿ ನನ್ನ ನೋಡೋದು, ನನ್ನ ಮುಖಕ್ಕೆ ಟೋಪಿ ಹಾಕೋದು, ಹಿಂಗೆಲ್ಲ ಅವ್ನು ನನ್ನ ಜೊತೆ ಆಟ ಆಡ್ತಾ ಇದ್ದ. ಮಲಗುವಾಗ ಈ ಥರ ಅವನು ಡೈಲಿ ಅವ್ರ ಅಪ್ಪಗೆ ತುಳಿತಾನೆ. ಇವತ್ತು ಫಸ್ಟ್ ಟೈಮ್ ನಾನು ಈ ಥರ ತುಳಿಸ್ಕೊಂತ ಇರೋದು. ಹಾಗಾಗಿ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಅದ್ರ ನಡುವೆ ನಡುವೆ ಅವನಿಗೆ ಟಿವಿ ಬೇರೆ ಇಂಟ್ರೆಸ್ಟು, ಟಿವಿ ಕಡೆ ಹೋಗೋಗಿ ಬರ್ತಾ ಇದ್ದ. ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು ಸ್ನೇಹಿತರೆ. ನೀವು ನನ್ನ ಮುಖ ನೋಡಿದ್ರೇನೆ ಗೊತ್ತಾಗ್ತಾ ಇರ್ಬೋದು. ನನಗೆ ಹಿಂದಿನ ದಿವಸ ಅಮಾವಾಸ್ಯೆ ದಿವಸ ಮಾಡಿದ್ದು, ಇವತ್ತು ಮಾಡಿದ್ದು. ಇದ್ದಿದ್ದೇ ಹೋಳಿಗೆ ತಿಂದ್ರೆ ಏನೋ ಒಂಥರ ಕೆಲಸ ಮಾಡದೇ ಇರೋರು ಸುಸ್ತು ಅನ್ನೋ ಥರ ಕಾಣಿಸ್ತಾ ಇರ್ತೀವಿ. ಮದ ಏನು ಹೋಳಿಗೆ ತಿಂದು ಮದ ಹತ್ತುತ್ತೆ ಅಂತಾರಲ್ಲ, ಆ ಥರನ ಒಂದ್ ರೀತಿ ದುಗುಡು ಈ ಮಾವಿನ ಸೊಪ್ಪು ಅದೆಲ್ಲನ. ಹಂಗಾಗಿ ಅಂತೂ ನನಗಂತೂ ಇನ್ನು ಇವತ್ತಿನ ದಿನ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ನೆಕ್ಸ್ಟ್ ಡೇ ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಮಂಗಳವಾರ ಆಗಿತ್ತು. ಬೆಳಗಿಂದ ಸ್ವಲ್ಪ ಬ್ಯುಸಿನೇ ಇದ್ದೆ, ಬಟ್ಟೆ ವಾಶ್ ಮಾಡೋದು ಅದು ಇದ್ರಾಗೆಲ್ಲ. ಸಂಜೆ ಸಿಗ್ತಾ ಇದ್ದೀನಿ. ಇವತ್ತು ಹೇಗಿದ್ರು ಚಂದ್ರ ಕಾಣುತ್ತೆ ಅಂತ ಗೊತ್ತಿತ್ತಲ್ವಾ, ಹಾಗಾಗಿ ಪಾಪುಗೆ ಮತ್ತೆ ಇವತ್ತೊಂದು ಬೇರೆ ಪಂಚೆ ಅಂಗಿ ಎಲ್ಲ ಹಾಕಿ ನೋಡಿ ಇಲ್ಲಿ ಹೇಗೆ ಕಾಣ್ತಾ ಇದ್ದಾನೆ ಅವನು. ಯಾಕೆ ಇಲ್ಲಿ ಪೂಜೆ ಮಾಡ್ತಾ ಇದಾರೆ ಅಂತ ಅವನಿಗೆ ಖುಷಿಯಾಗಿದೆ. ಅವ್ನ ಖುಷಿ ನೋಡಿ ಹೆಂಗ್ ಕಾಣಿಸ್ತದೆ ಅಂತ, ಆ ಶಲ್ಯ ಹಿಂಗ ಹಿಂಗ ಅಂತ ನೋಡ್ತಾ ಇದ್ದ. ನಾವು ಹಂಗೆ ಚಂದ್ರ, ನಾವಿನ್ನು ಹೊರ ಬಂದು ನಿಲ್ತಿದಂಗೆ ಚಂದ್ರ ಕಂಡೇ ಬಿಡ್ತು ನಮ್ಮ ಮನೆ ಮೇಲ್ಗಡೆ. ಮತ್ತೆ ಪೂಜೆ ಮಾಡೋಕ್ಕೆಲ್ಲ ಜೋಡಿಸಿಟ್ಟಿದ್ವಿ. ಚಂದ್ರ ಕಂಡ ತಕ್ಷಣ ಪೂಜೆನ ಮಾಡೋಕ್ಕೆ ಇಲ್ಲಿ ನಮ್ಮ ಮನೆಯವರು ರೆಡಿ ಮಾಡ್ತಾ ಇದ್ದಾರೆ. ಅವರೇ ಪೂಜೆ ಮಾಡ್ತಾ ಇದ್ದಾರೆ. ನೋಡಿ, ನಾನು ಇವತ್ತು ಈ ರೀತಿಯಾಗಿ ಸಿಂಪಲ್ಲಾಗಿ ರೆಡಿಯಾಗಿದ್ದೆ. ಇವತ್ತೊಂದು ಬೇಬಿ ಪಿಂಕ್ ಕಲರ್ದು ಸೀರೆನ ಉಟ್ಟಿದ್ದೆ. ಅದಾದ ನಂತರ ಅವ್ರ ಪೂಜೆ ಮುಗಿಸಿದ ಮೇಲೆ ನಾನು ಕೂಡ ಒಂದು ಊದ್ಬತ್ತಿನ ಬೆಳಗಿ ಆ ಚಂದ್ರಗೆ ನಮಸ್ಕಾರ ಮಾಡ್ತಾ ಇದ್ದೀನಿ. ಈ ವರ್ಷ ಎಲ್ಲ ಚೆನ್ನಾಗಿರಲಿ, ನಮ್ಮ ದುಡಿಮೆ ಆಗಲಿ, ಆರೋಗ್ಯ ಆಗಲಿ, ಎಲ್ಲರಿಗೂ ಮಳೆ ಬೆಳೆ ಎಲ್ಲ ಚೆನ್ನಾಗಿರ್ಲಪ್ಪ ಅಂತ ಹೇಳಿ. ನಮ್ಮ ಹೊಸ ವರ್ಷ ಈ ವರ್ಷದ್ದು ಹೀಗಿತ್ತು ಸ್ನೇಹಿತರೆ. ನೀವೆಲ್ಲ ಹೇಗೆ ಆಚರಣೆ ಮಾಡಿದ್ರಿ ಅಂತ ತಿಳಿಸಿ. ನಿಮ್ಮ ಕಡೆನೂ ಈ ರೀತಿಯಾಗಿ ಚಂದ್ರನ್ ನೋಡಿ ಪೂಜೆ ಎಲ್ಲ ಮಾಡೋದು ಉಂಟಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಫಸ್ಟ್ ಚಂದ್ರನ ನೋಡಿದೆ, ಆಮೇಲೆ ನನಗೆ ಕಾಣಿಸ್ತಾನೆ ಇಲ್ಲ. ಒಂದ್ಸರಿ ಹಿಂಗೆ ಹತ್ತಿತ್ ನೋಡಿ, ಇನ್ನೊಂದ್ಸರಿ ನೋಡಿದ್ರಾಗೆ ಎಲ್ಲೆಲ್ಲೋ ಒಂದ್ ಸೋಕ ಇತ್ತು. ಮತ್ ನಾನು ಇಲ್ಲಿ ನೋಡಿದ್ದೆ ಆಗಲ್ಲ, ಈಗ ಎಲ್ಲ ಹೊತ್ತು ಅಂದ್ರೆ ಮತ್ ನಮ್ಮ ಮನೆಯವ್ರು ಈ ಕಡೆ ಕರೆದು ತೋರಿಸ್ತಾ ಇದ್ರು. ಹಿಂಗೆ ನನಗೇನೆ ಈ ವರ್ಷ ಫುಲ್ ಕನ್ಫ್ಯೂಸನ್ ಅಲ್ಲ ಇದ್ದೆ. ಅಂದ್ರೆ ನಾನು ರೆಡಿ ಆಗಿದ್ದು ಸ್ವಲ್ಪ ಗಡಿಬಿಡಿಲ್ಲ ಆಯ್ತು. ಹಾಗಾಗಿ ಆಮೇಲೆ ಎಲ್ಲರೂ ಅಲ್ಲಿಂದಾನೆ ನಮಸ್ಕಾರನ ಮಾಡಿದ್ವಿ. ನನ್ನ ಮಗನು ಕೂಡ ನೋಡಿ ನಮಸ್ಕಾರ ಮಾಡ್ದ. ಅವನು ಹೇಗೆ ಕಾಣ್ತದಾನೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ ಇವತ್ತಿನ ದಿನ. ಇನ್ನು ಇಲ್ಲಿ ನೋಡಿ ಆದ್ಮೇಲೆ ಮತ್ತೆ ನಾವು ನಿನ್ನೆ ಎಲ್ಲರೂ ಸೇರಿ ನೋಡಿದ್ವಲ್ಲ, ಅಲ್ಲಿ ಹೋಗಿ ಅವ್ರ ಜೊತೆ ಎಲ್ಲ ಮತ್ತೊಂದು ಸ್ವಲ್ಪ ಹೊತ್ತು ನಿಂತು ನೋಡಿ ಅವ್ರ ಜೊತೆ ಎಲ್ಲ ಮಾತಾಡಿ ಸ್ವಲ್ಪನ ಹಿಂಗೆ ಬಂದ್ವಿ. ಎಲ್ಲ ಇವರು ಎಲ್ಲ ನೋಡಾಗಿತ್ತು, ಬಟ್ ಆಮೇಲೆ ನಾವು ಸುಮ್ಮನೆ ಹೋಗಿದ್ದಷ್ಟೇನೆ ಅಲ್ಲಿಗೆ, ಎಲ್ಲರೂ ಸಿಗ್ತಾರೆ ಅಂತ ಹೇಳಿ. ಇದಾದ ನಂತರ ನಾವು ದೇವಸ್ಥಾನಕ್ಕೆಲ್ಲನೂ ಕೂಡ ಹೋಗಿ ಬಂದ್ವಿ ಸ್ನೇಹಿತರೆ. ನಿಮಗೂ ಕೂಡ ಚಂದ್ರ ದರ್ಶನ ಮಾಡಿಸ್ತೀನಿ ನೋಡಿ. ಇಲ್ಲಿ ಇಷ್ಟು ಮೋಡದಲ್ಲಿ ಸಣ್ಣಕ್ಕೆ ಕಾಣಿಸ್ತಾ ಇತ್ತು, ಹೋಗ್ತಾ ಹೋಗ್ತಾ ಬ್ರೈಟ್ ಆಯ್ತು ಅನ್ನಿ. ಇದು ಬೇಗನೆ ನಾವು ನೋಡಿದಂಥದ್ದು, ಇನ್ನು 6 ಗಂಟೆಗೆಲ್ಲನ. ಇನ್ನು ನಾವು ಇಲ್ಲೆಲ್ಲ ನೋಡಿ ಮುಗಿಸಿ ಆದ ನಂತರ ನಾವು ಇಲ್ಲೆಲ್ಲರಿಗೂ ವಿಶ್ ಮಾಡಿ ನಾವು ಇಲ್ಲಿಂದ ದೇವಸ್ಥಾನಕ್ಕೆ ಹೋದ್ವಿ, ವೀರಭದ್ರೇಶ್ವರ ದೇವಸ್ಥಾನಕ್ಕೆ. ಅಲ್ಲೇ ಕೂಡ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ತೋರಿಸ್ತೀನಿ. ಇನ್ನು ನಾವು ಮನೆ ಹತ್ರ ಬಂದಾಗ ಇಷ್ಟು ಕತ್ಲಾಗಿತ್ತು ನೋಡಿ ಸ್ನೇಹಿತರೆ, ಇವಾಗ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಅಲ್ಲಿ ಆ ತೆಂಗಿನ ಗರಿ ಕೆಳಗೆ ಕಾಣಿಸ್ತಾ ಇದೆ ಅಲ್ವಾ, ಅದೇನೆ ತುಂಬಾನೇ ಚೆನ್ನಾಗೇ ಕಾಣಿಸ್ತಾ ಇತ್ತು. ಅದಾದ ನಂತರ ಕತ್ಲಾದಂಗೆ ಇನ್ನು ನಾವು ಇವಾಗ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ಹೇಳಿ ಹೊರಟ್ವಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಬಂದ್ವಿ. ಆ ದೇವಸ್ಥಾನದಲ್ಲಿ ಈ ಥರ ಎಲ್ಲ ಮಾವಿನ ಸೊಪ್ಪೆಲ್ಲ ಈ ಥರ ಕಟ್ಟಿದ್ರು, ಚೆಂದ ಕಾಣಿಸ್ತಾ ಇತ್ತು ನೋಡಿ. ಇಲ್ಲಿ ದೇವರು ಒಳಗಡೆ ವಿಡಿಯೋ ಮಾಡಂಗಿಲ್ಲ ಅಂತ ಹಾಕಿದ್ದಾರೆ, ಹಾಗಾಗಿ ಇಲ್ಲಿಂದಾನೇ ವಿಡಿಯೋ ಮಾಡಿದೆ. ದೇವರು ಕೂಡ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದು ಸ್ವಲ್ಪ ಜನ ಬಂದಿದ್ರು. ಇನ್ನು ನಮ್ಮ ಪಾಪು ನೋಡಿ ಇಲ್ಲಿ ಅವನೊಬ್ಬನೇ ಓಡಾಡ್ತಾ ಇದ್ದಾನೆ ನೋಡಿ ಇಲ್ಲಿ. ಕತ್ಲಾಗಿದೆ. ಇನ್ನು ನಾವು ಇಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ. ನಮ್ಮ ಪಾಪು ಈ ಥರ ಅವನದೇ ಆದ ಆಟ ಆಡ್ತಾ ಇದ್ದ. ಶೆಲ್ಲೆ ಬಿದ್ದೋಕತೆ ಅಂತ ಹೇಳಿ ಈ ಥರ ನಮ್ಮ ಮನೆಯವ್ರು ಕಟ್ಟಿದ್ದಾರೆ. ಅವನಿಲ್ಲಿ ಈ ಥರ ಆಟ ಆಡ್ತಾ ಇದ್ದ. ಮತ್ತೆ ಬಂದು ನಮ್ಮ ಜೊತೆ ಕೂತ ನೋಡಿ, ಕೂರೋದು ನಮ್ಗೆ ಕೊರ್ಗೋದು ಹೀಗೆಲ್ಲ ಮಾಡ್ತಾನೆ. ಇಲ್ಲಿ ಪೇಂಟ್ ಮಾಡ್ತಾ ಇದ್ರು ದೇವಸ್ಥಾನದಲ್ಲಿ. ಈ ತಿಂಗಳು 11, 12ಕ್ಕೆ ಇಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನದ್ದು ಜಾತ್ರೆ ಇದೆ. ನಾನು ನೆಕ್ಸ್ಟ್ ಅದ್ರದ್ದು ಬ್ಯಾನರಿಂದು ಫೋಟೋ ಕೂಡ ಹಾಕ್ತೀನಿ ನೋಡಿ. ನಮ್ಮ ಪಾಪ ಹೊಸ್ತ ಪೇಂಟ್ ಆಗಿದೆಯಲ್ಲ, ಅಲ್ಲೆಲ್ಲ ಅಲ್ಲಿ ಹೋಗಿ ಮುಟ್ಟು ಬರೋದು, ನೋಡೋದು, ಹೀಗೆ ಮಾಡ್ತಾ ಇದ್ದ. ಅದಾದ ನಂತರ ಅಲ್ಲಿ ಮಂಗಳಾರತಿ ಕೂಡ ಆಯಿತು. ಒಂದು ಸಣ್ಣ ಕ್ಲಿಪ್ಪಿಂಗ್ನ ಮಾಡ್ಕಂಡೆ ಮಂಗಳಾರತಿ ಆಗ್ಬೇಕಾರೆ. ಇವತ್ತು ಹಬ್ಬ ಅಲ್ವಾ, ನಿಮಗೂ ಕೂಡ ಈ ದೇವ್ರದ್ದು ದರ್ಶನ ಆಗಲಿ ಅಂತ ಹೇಳಿ ಈ ರೀತಿಯಾಗಿ ಒಂದು ಸಣ್ಣ ಕ್ಲಿಪ್ಪಿಂಗ್ನ ಮಾಡ್ಕೊಂಡೆ ಸ್ನೇಹಿತರೆ. ನೀವು ಕೂಡ ವೀರಭದ್ರ ಸ್ವಾಮಿದ ಇಲ್ಲಿಂದನೇ ದರ್ಶನನ ಮಾಡ್ಕೊಳ್ಳಿ. ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಇಲ್ಲಿ ನೋಡಿ ಹಾಕಿದ್ದೀನಿ ವೀರಭದ್ರ ಸ್ವಾಮಿದು ಜಾತ್ರೆ ಯಾವಾಗ ಅಂತ ಹೇಳಿ ಒಂದು ಬ್ಯಾನರ್ ಇಟ್ಟಿದ್ರು, ಅದನ್ನು. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.